ಧಿಕಾರಾ ಜೈ ಜೈ ಧಿಕಾರಾ ಚಾನೆಲ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹೈ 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 ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹೈ ಹೈ ಸಬ್ಸ್ಕ್ರೈಬ್ ಮಾಡಿ 20 ಸರ್ವೇ ನಡೆಸಬೇಕು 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 ఇలా అధికారి

ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ದಾರ ಅಕ್ರಮವಾಗಿ ರೈತರ ಭೂಮಿಯಲ್ಲಿ ಪ್ರವೇಶ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ದಾರು ಸರ್ವೆ ಬೇಕು ಬೇಕು ಎನ್ಟಿ ಸರ್ವೆ ವರದಿ ಮಾಡಿದ ಅಧಿಕಾರಿಗಳಿಗೆ ಹೇಳಿದ್ದಾರ ರೈತರ ಮೇಲೆ ಮಲ್ಲನಹಳ್ಳಿ ಅಬ್ಬಣಿ ಗ್ರಾಮಗಳ ಏನು ಅರಣ್ಯ ಇಲಾಖೆಯವರು ಸಾವಿರದ ಒಂಬೈನೂರ ಮೂವತ್ತೊಂದರ ಒಂದೇ ಒಂದು ಒಂದು ಹಾಳಿಯನ್ನು ಎತ್ಕೊಂಡ್ಬಂದು ಇದು ಸುಪ್ರೀಂ ಕೋರ್ಟ್ ಆದೇಶ ಇದು ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಈ ಆದೇಶದಂತೆ ಈ ಜಮೀನೆಲ್ಲ ನಮ್ದೇ ಅಂತೇಳಿ ರೈತರು ಬೆಳೆದಿರ್ತಕ್ಕಂಥ ಮಾವಿನ ಗಿಡಗಳನ್ನ ರೈತರ ಜಮೀನುಗಳಲ್ಲಿರ್ತಕ್ಕಂಥ ಬೆಳೆಗಳನ್ನ ಅಲ್ಲಿರ್ತಕ್ಕಂಥ ನೀರಾವರಿಗಳನ್ನು ಅಲ್ಲಿರ್ತಕ್ಕಂಥ ಬೆಲೆ ಮಾಡುವಂತಹ ಕಾಂಪೌಂಡು ಎಲ್ಲ ಇರ್ತಕ್ಕಂಥ ವಸ್ತುಗಳನ್ನ ನಾಶಪಡಿಸ್ಬಿಟ್ಟು ಇದನ್ನ ಅಲ್ಲಿರ್ತಕ್ಕಂತ ರೈತರು ಭಯಭೀತರಾದ್ರು ಕಾರಣ ಏನಪ್ಪಾ ಅಂದ್ರೆ ಪೊಲೀಸ್ ಇಲಾಖೆಯು ಸಹ ಅರಣ್ಯ ಇಲಾಖೆಯವರ ಕೈ ಜೋಡಿಸಿ ಅವರ ಇವರು ಅವರ ಬೆಂಬಲವಾಗಿ ಬಂದಿದ್ದಕ್ಕೋಸ್ಕರ ರೈತರು ಭಯಭೀತರಾಗಿ ಅವ್ರು ಹೇಳಿದಂತ ಎಲ್ಲ ಪತ್ರಗಳಿಗೂ ಸರಿ ಇರ್ಬೋದು ಏನು ಅಂತೇಳಿ ಸುಮ್ಮನಾದ್ರು ಆದರೆ ನಿಜವಾಗಲೂ ಅದನ್ನು ಪರೀಕ್ಷೆ ಮಾಡಿದಾಗ ಅವರ ನೋಟಿಫಿಕೇಶನ್ ನೂರ ಮೂವತ್ತೊಂದು ಆ ನೋಟಿಫಿಕೇಶನ್ಗೆ ಕಿರು ಅರಣ್ಯ ಅಥವಾ ಮೈನರ್ ಫಾರೆಸ್ಟ್ ಅಂತ ಐತೆ ಅದು ಡಿಸಿ ಕಂಟ್ರೋಲು ಮೂರು ವರ್ಷ ಮತ್ತು ಐದು ವರ್ಷಗಳಿಗೆ ಸೀಮಿತವಾಗಿರ್ತಕ್ಕಂಥ ಒಂದು ಆದೇಶವನ್ನು ನಮ್ಮ ರೈತರನ್ನ ಯಮರ್ಸಿ ಪೊಲೀಸ್ರವರನ್ನ ಯಾರಿಸಿ ಇಡೀ ಜಮೀನುಗಳನ್ನ ಒಡೆದಾಕ ಇವತ್ತು ರೈತರು ಒಟ್ಟಾರೆ ಎಲ್ಲಾ ರೈತರು ಇವರು ಬಂಡವಾಳವನ್ನ ಪರೀಕ್ಷೆ ಮಾಡಿದಾಗ ಇವರೆಲ್ಲರನ್ನ ಯಾರಿಸಿ ಇವರು ಯಾವ್ದೋ ಒಂದು ಅನುದಾನಗಳಿಗೆ ಕಟ್ಟಿಬಿದ್ದು ಆ ಅನುದಾನಗಳನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಆ ದುಡ್ಡು ತಿನ್ನೋದಕ್ಕೋಸ್ಕರ ಅವರಿಗೆ ಎಲ್ಲಿ ಜಾಗ ಇಲ್ಲ ಅನ್ನೋ ಒಂದು ಕನ್ಫರ್ಮೇಶನ್ ಮಾಡಿಕೊಂಡು ಇವತ್ತು ಏನು ಮೈನರ್ ಫಾರೆಸ್ಟು ಅಂತ ಹೆಸರು ಹೇಳ್ಕೊಂಡು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಇಡುವಳಿ ಜಮೀನುಗಳು ಸರ್ಕಾರಿ ಕೋಬಾಳು ಜಮೀನುಗಳು ಇಂಥ ಜಮೀನುಗಳನ್ನು ಇವರು ಸರ್ವನಾಶ ಮಾಡಬೇಕು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲೆಗಳನ್ನು ಇವತ್ತು ರೈತರನ್ನ ಇದೆ ಇವತ್ತು ರೈತರು ಎಲ್ರೂ ಎಚ್ಚೆತ್ಕೊಂಡಿದ್ದಾರೆ ಹೋರಾಟಕ್ಕೆ ಸನ್ನಿಹಿತರಾಗಿದ್ದಾರೆ ಇವತ್ತು ಅರಣ್ಯ ಇಲಾಖೆಯವರು ಮತ್ತೊಂದು ಕೆಲಸ ಏನ್ ಮಾಡಿದ್ರು ಅಂದ್ರೆ ಎನ್ ಟಿ ಸರ್ವೆ ಹೆಸರಿನಲ್ಲಿ ಈ ಕಡೆ ಕಂದಾಯ ಇಲಾಖೆಯವ್ರನ್ನೂ ಎ ಡಿ ಎಲ್ ಆರ್ ಡಿ ಡಿ ಎಲ್ ಆರು ಆ ಸರ್ವೆಯರ್ನ ಅವ್ರು ಯಾವಾರಿಸಿ ಒಂದು ನಕ್ಷೆಯನ್ನು ತಯಾರಿಸ್ಕೊಂಡ್ರು ಆ ನಕ್ಷೆ ಅದು ಡೂಪ್ಲಿಕೇಟ್ ಅಂತ ಕನ್ಫರ್ಮೇಶನ್ ಆಗಿ ಎಗೇನ್ ನಮ್ಮ ಸೆಪ್ಟೆಂಬರ್ನಲ್ಲಿ ನಮ್ಮ ಏನು ಈ ಸರ್ವೆ ನಮ್ಮ ತಹಸೀಲ್ದಾರ್ ಇದ್ದಾರೋ ಪುನಃ ಒಂದು ಜಂಟಿ ಸರ್ವೆ ಮಾಡಿ ಹೇಳಿ ಕಂದಾಯ ಇಲಾಖೆಯ ದಾಖಲೆಗಳನ್ನು ಪರಿಶೀಲಿಸಿ ಜಂಟಿ ಸರ್ವೆ ಮಾಡಿ ಅಂತೇಳಿ ಪುನಃ ಒಂದು ಆದೇಶ ಮಾಡಿದರು ಸರಿ ಅದೇ ಪ್ರಕಾರ ಎಡಿ ಎಲ್ ಸರ್ವೆಯರು ಅರಣ್ಯ ಇಲಾಖೆಯ ಆರ್ ಎಫ್ ಒ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಸೇರಿ ರೈತರನ್ನ ಒಳಗೊಂಡಂತೆ ಜಂಟಿ ಸರ್ವೆ ಮಾಡಿದ್ರು ಜಂಟಿ ಸರ್ವೆ ಮಾಡಿದಾಗ ಅವರ ನೋಟಿಫಿಕೇಶನ್ ಏನು ಮೈನರ್ ಫಾರೆಸ್ಟ್ ನೋಟಿಫಿಕೇಶನ್ ಅಲ್ಲದೆ ಸೆಟ್ಲ್ಮೆಂಟ್ ಕಾಪಿ ಪ್ರಕಾರ ಸಾವಿರದ ಒಂಬೈನೂರಲ್ಲಿ ಅವ್ರು ಹೇಳ್ತಾ ಇದ್ರು ಆರ್ನೂರ ಹತ್ತೊಂಬತ್ತು ಎಕರೆ ಏಕೆ ಅಂತ ಇವತ್ತು ಆರುನೂರ ಹತ್ತೊಂಬತ್ತು ಎಕರೆ ಇಲ್ಲ ಜಾಗದಲ್ಲಿ ನಾನೂರ ಒಂಬತ್ತು ಎಕರೆಗೆ ಆಗಿನ ಕಾಲದ ರೆವಿನ್ಯೂ ಆಫೀಸರ್ಸ್ ಫಾರೆಸ್ಟ್ ಕನ್ಸರ್ವೇಟರ್ ಆಫೀಸರ್ಗಳು ಮೈಸೂರು ಮಹಾರಾಜರ ಕಾಲದಲ್ಲಿಯೇ ಒಂದು ಎತ್ಕೊಂಡೋಗಿ ಕೊಟ್ಟು ಇದ್ರ ಪ್ರಕಾರ ನೀವು ಸರ್ವೆ ಮಾಡಿ ಅಂತೇಳಿ ಇಡೀ ರೈತರು ಒಂದು ಹೋರಾಟದ ಪರವಾಗಿ ಇವತ್ತೇನಾಯ್ತು ಒಂದು ಜಂಟಿ ಸರ್ವೆ ಆಯಿತು ಈ ಜಂಟಿ ಸರ್ವೆ ಆದಮೇಲೆ ಯಾವುದೇ ಚಿಡಿಂಗಿರಿಯಿಂದ ಹಿಡಿದು ಅಪ್ಪಣಿಯವರೆಗೂ ಮಾಪುರ ಜಮೀನುಗಳು ಹೋಗೋದಿಲ್ಲ ಅವರೇನೆ ಸುಮಾರು ಒಂದು ನೂರು ನೂರ ಐವತ್ತು ಎಕರೆ ಎನ್ಕ್ರೋಚ್ಮೆಂಟ್ ಅಲ್ಲಿ ಇದ್ದಾರೆ ಅಂದ್ರೆ ಒತ್ತುವರಿದಾರರು ರೈತರಲ್ಲ ಒತ್ತುವರಿದಾರರು ಯಾರಾಗಿದ್ದಾರೆ ಅಂದ್ರೆ ಅರಣ್ಯ ಇಲಾಖೆಯವರೇ ಆಗಿದ್ದಾರೆ ಅರಣ್ಯ ಇಲಾಖೆಯವರು ಒತ್ತುವರಿದಾರಿದ್ದಾರೆ ಗುರಿಗಳನ್ನ ತೋಡಿದ್ದಾರೆ ಜೆಸಿಬಿಗಳಲ್ಲಿ ರೈತರ ಭೂಮಿಗಳನ್ನು ಎಲ್ಲ ಸರ್ವನಾಶ ಮಾಡಿದ್ದಾರೆ ಧ್ವಂಸ ಮಾಡಿದ್ದಾರೆ ಇವತ್ತು ಅದನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಏನಾದ್ರೂ ಮಾಡಿ ನಾವು ಅದೇ ನೋಟಿಫಿಕೇಶನ್ ಅದಕ್ಕೋಸ್ಕರನೇ ಏನು ಮೈದರ್ ಫಾರೆಸ್ಟ್ ನೋಟಿಫಿಕೇಶನ್ಗೆ ಕಟ್ಟುಬಿಟ್ಟು ಇವತ್ತು ಆ ಅಧಿಕಾರಿಗಳು ಕಂದಾಯ ಇಲಾಖೆಯವರ ಮೇಲೆ ಒತ್ತಡ ತಂದು ಯಾವುದೇ ಕಾರಣಕ್ಕೆ ಜಂಟಿ ಸರ್ವೆ ಆಗಿರೋದನ್ನ ಬಿಡುಗಡೆ ಮಾಡಬೇಡಿ ಅಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ ಈಗಾಗಲೇ ಹೇಳ್ತಾ ಇದ್ರು ಎಲ್ರು ಜಂಟಿ ಸರ್ವೆ ಆಗೋದ್ರೆ ಫಾರೆಸ್ಟ್ ಜಮೀನು ಫಾರೆಸ್ಟ್ಗೆ ರೈತರ ಜಮೀನು ರೈತರಿಗೆ ಕೋಲಾರ ಉಸ್ತುವಾರಿ ಸಚಿವರು ಹೇಳಿದ್ರು ಯಾವುದೇ ಒಂದು ಇಂಚು ನಾವು ಬಿಡೋದಿಲ್ಲ ಅಂತ ಇವತ್ತು ಜಂಟಿ ಸರ್ವೆ ಆಗಿದೆ ಜಂಟಿ ಸರ್ವೆ ಆಗಿದ್ರೆ ನಕ್ಷೆ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ ಇವತ್ತು ಜಂಟಿ ಸರ್ವೆ ನಕ್ಷೆಯನ್ನು ಇವತ್ತು ಬಿಡುಗಡೆ ಮಾಡಬೇಕು ಈ ಜಂಟಿ ಸರ್ವೆ ನಕ್ಷೆ ಬಿಡುಗಡೆ ಮಾಡೋವರೆಗೂ ನಮ್ಮ ರೈತರು ಅನಿರ್ದಿಷ್ಟ ಕಾಲ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ ಯಾಕಂದ್ರೆ ಬಹಳಷ್ಟು ಜಮೀನು ನಮ್ಗೆ ಬೇಕಾಗಿಲ್ಲ ಅರಣ್ಯ ಅನ್ನೋದು ನಮಗೂ ಅಭಿಮಾನ ಇದೆ ಅರಣ್ಯವನ್ನ ರಕ್ಷಣೆ ಮಾಡೋದು ಅರಣ್ಯ ಇರಬೇಕು ಅಂದ್ರೆ ಏನಕ್ಕೋಸ್ಕರ ಇರ್ಬೇಕಂದ್ರೆ ಅಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಹುಳು ಉಪ್ಪಟೆಗಳಿಗೆ ಮತ್ತು ಮನುಷ್ಯನಿಗೆ ಒಳ್ಳೆ ಗಾಳಿಗೋಸ್ಕರ ಅರಣ್ಯ ಬೇಕು ಆದ್ರೆ ಇವ್ರು ಬೆಳೆದಿರ್ತಕ್ಕಂಥ ಅರಣ್ಯ ಏನಂದ್ರೆ ಬರೀ ಯುಕ್ಲಿಟೀಸ್ ಗಿಡಗಳು ಈ ಯುಕ್ಲಿಟೀಸ್ ಗಿಡಗಳಲ್ಲಿ ಒಂದು ಪಕ್ಷಿ ಕೂತ್ಕೊಳ್ಳಾಗಲ್ಲ ಒಂದು ಯಾವುದೇ ಒಂದು ಹುಳು ಉಪ್ಪಟೆಯನ್ನು ಅದ್ರ ಜಾಗದಲ್ಲಿ ಇರೋಕಾಗಲ್ಲ ಒಟ್ಟಾರೆಯಾಗಿ ಅದು ನೀರಾವರಿಗೆ ಅನಾನುಕೂಲವಾಗಿರ್ತಕ್ಕಂತಹ ಒಂದು ಸಸಿಗಳನ್ನ ಇವರು ಬೆಳೆಸಿದ್ದಾರೆ ನೀಲಗಿರಿ ಇಡೀ ರೈತರಿಗೆ ಸರ್ಕಾರ ಹೇಳುತ್ತೆ ನೀಲಗಿರಿನ ತೆಗೀರಿ ನೀಲ್ಗಿರಿನ ತೆಗೀರಿ ಅಂದ್ರೆ ಆದ್ರೆ ಅರಣ್ಯ ಇಲಾಖೆಯವರು ನೀಲಗಿರಿ ತೆಗಿತಾ ಇಲ್ಲ ಯಾಕಪ್ಪ ತೆಗಿತಾ ಇಲ್ಲ ಅಂದ್ರೆ ಅವ್ರ ಬಂಡವಾಳ ಅದನ್ನ ಮರಗಳನ್ನು ಕೊಯ್ಕೊಂಡು ವ್ಯಾಪಾರ ಮಾಡ್ಕೊಳ್ತಾ ಇದ್ದಾರೆ ಅದಕ್ಕೋಸ್ಕರ ಅದನ್ನ ಇಟ್ಟದ ಇಂತ ನೀಲಗಿರಿ ಮರಗಳು ಇಟ್ಕೊಂಡಿರ್ತಕ್ಕಂತ ಜಾಗನೂ ನಮಗೆ ಬೇಡ ಯಾಕಂದ್ರೆ ಅವ್ರದ್ದು ನೀಲಗಿರಿ ಮರಲ್ ಇಟ್ಕೊಂಡ್ರೆ ಆ ಜಾಗೂ ನಮ್ಗೆ ಬೇಡ ನಮ್ಮ ಜಾಗ ನಮ್ಗೆ ಇಡುವಳಿ ಜಮೀನು ಇರಬೇಕು ನಮ್ಮ ಇಡುವಳಿ ಜಮೀನುಗಳನ್ನು ಕೊಟ್ಟಿರೋದು ಕಂದಾಯ ಇಲಾಖೆ ಸರ್ಕಾರ ಕೊಟ್ಟಿರೋದು ಮಹಾರಾಜರು ಕೊಟ್ಟಿರೋದು ಜಿಲ್ಲಾಧಿಕಾರಿಗಳು ಕೊಟ್ಟಿರೋದು ಜಿಲ್ಲಾಧಿಕಾರಿಗಳು ಕಂದಾಯ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಜಮೀನಲ್ಲಿ ಅರಣ್ಯ ಇಲಾಖೆಯವ್ರ ಕೆಲಸ ಏನು ಮಾನ್ಯ ಈಶ್ವರ್ ಖಂಡ್ರೆ ಅವ್ರ ಸಾಹೇಬ್ರೆ ನಿಮ್ಮನ್ನೊಂದು ಮನವಿ ಮಾಡ್ಕೊಡ್ತೀನಿ ಕಂದಾಯ ಇಲಾಖೆಗೆ ಕೃಷ್ಣ ಗೌಡ್ರು ಇದ್ದಾರೆ ಕೃಷ್ಣ ಬೈರಾಗ್ರು ಕಳ್ಳೆ ಕಳ್ಳೆಕಾಯಿ ತಿಂತ ಇದಾರ ನಿಮ್ಮ ಜಮೀನುಗಳೊಳಗೆ ಬಂದು ನಿಮ್ಮ ಜಮೀನುಗಳನ್ನ ಆಕ್ರಮಿಸ್ಕೊಳ್ತಾ ಇದ್ದಾರಲ್ಲ ಇವರು ಏನು ಅರಣ್ಯ ಇಲಾಖೆಯವರು ನೀವೇನಪ್ಪ ಮಾಡ್ತಾ ಇದ್ರಿ ಸ್ವಾಮಿ ನೀವೆಲ್ಲ ಕೊಟ್ಟಿರೋದು ನಿಮ್ಮ ತಂದೆಯವ್ರ ಕಾಲದಲ್ಲಿ ಕೊಟ್ಟಿರೋದು ಅವ್ರು ನಿಮ್ಮ ತಾತ್ಮೆಯವ್ರ ಕಾಲದಲ್ಲಿ ಕೊಟ್ಟಿರೋದು ನೀವ್ಯಾರು ಹುಟ್ಟಿದ್ ಮೊದಲು ಮಹಾರಾಜರು ಕೊಟ್ಟಿರೋದು ಮಹಾರಾಜರು ಕೊಟ್ಟಿರ್ತಕ್ಕಂತ ಜಮೀನು ಈ ಜಮೀನುಗಳು ಯಾಕಪ್ಪ ಕೊಟ್ಟಿದ್ದಾರೆಂದ್ರೆ ಬಡವರು ಏನೋ ಬೆಳೆ ಬೆಳ್ಕೊಳ್ಳಿ ಆಹಾರ ತಿನ್ನಿ ಅದರಿಂದ ಜೀವನೋಪಾಯಕ್ಕಾಗುತ್ತೆ ಆಗುತ್ತೆ ಅಂತ ಸ್ವತಂತ್ರ ಪೂರ್ವದ ಪತ್ರದಲ್ಲಿ ಕೊಟ್ಟಿರ್ತಕ್ಕಂತ ಜಮೀನುಗಳಿಗೆ ನಿಮ್ದೇನ್ ಕೆಲಸ ನೀವು ಅಲ್ಲಿ ಅರಣ್ಯ ಅಂತಿದ್ಯಾ ಎಲ್ಲ ಗೋಮಾಳ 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 ಅಂತಿದೆ ಅರಣ್ಯ ಅಂತ ಇದ್ರೆ ಇದ್ರೆ ಗೋಮಾಳದೊಳಗೆ ನಿಮ್ದೇನ್ ಕೆಲಸ ಸಚಿವರೇ ಕೃಷ್ಣ ಬೈರೇಗೌಡ್ರೆ ನೀವ್ ಎಲ್ಲೆಲ್ಲೋ ಭೇಟಿ ಮಾಡ್ತಾ ಇದ್ದೀರಿ ನಿಮ್ ಜಿಲ್ಲೆಗೆ ಬರಲಿ ಸೊಮೆ ನಿಮ್ ತಂದೆಯವರು ಬಹಳ ಉತ್ತಮರು ನಿಮ್ಮ ತಂದೆಯವರು ರೈತರು ಪರವಾಗಿ ಇದಾರೆ ರೈತರು ಪರವಾಗಿತ್ತು ಅಧಿಕಾರಿಗಳ ಹತ್ರ ಕೂತ್ಕೊಂಡು ಅಲ್ಲೇ ನ್ಯಾಯ ಕೊಡಿಸ್ತಾ ಇದ್ರು ನೀವು ಬರೀ ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ಬರೀ ಪ್ರಚಾರ ಮಾಡೋದಲ್ಲ ರೈತರು ಕಷ್ಟ ಸುಖ ನೋಡಬೇಕು ನಿಮ್ಮನ್ನು ಭೇಟಿ ಮಾಡೋಕೆ ಬಂದಿದ್ವಿ ರಾತ್ರಿ ನಾಲ್ಕು ಗಂಟೆಗೆ ಮನೆಗಳಲ್ಲಿ ಎದ್ದು ರೈತರು ನಿಮ್ಮನ್ನು ಭೇಟಿ ಮಾಡೋಕೆ ಬಂದರೆ ಹತ್ತು ನಿಮಿಷದಲ್ಲಿ ನೀವು ಮಾತಾಡಿಕೊಟ್ಟೋದ್ವಿ ನಮಗೆ ಎಷ್ಟು ನಿರಾಶೆ ಆಯ್ತು ಅಂದರೆ ನಿಮ್ಮ ತಂದೆ ಥರ ನೀವು ಇಲ್ವಲ್ಲ ಅಂತ ನಮ್ಗೆ ಭಾಳ ಬೇಜಾರಾಯ್ತು ಸ್ವಾಮಿ ಈಗಲಾದರೂ ಕೋಲಾರ ಜಿಲ್ಲೆಗೆ ಬನ್ನಿ ಅರಣ್ಯವನ್ನ ನೋಡಿ ಅದು ಅರಣ್ಯನಾ ಇದು ಜಮೀನಾ ಜಮೀನ ಅದು ಜಮೀನು ನಿಮ್ಮ ಜಮೀನಲ್ಲಿ ಅರಣ್ಯ ಇಲಾಖೆಯವ್ರ ಕೆಲಸ ಏನು ನೀವ್ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಹಾಗಾದ್ರೆ ನೀವು ಅವ್ರ ಜೊತೆಯಲ್ಲಿ ಹೊಂದಾಣಿಕೆ ಏನಾದ್ರು ಆಗಿದ್ದೀರಾ ರೈತರ ಜಮೀನುಗಳನ್ನ ಮೂರ್ ಎಕರೆ ಮೂರು ಎಕರೆ ಜಮೀನುಗಳನ್ನು ಯಾರು ಹೊಡಿಬಾರ್ದು ಒಕ್ಕಲೆ ಕುಸಬಾರ್ದು ಏನ್ ಬರೀ ಪೇಪರ್ಗೋಸ್ಕರ ನೀವು ಮಾಡಿರೋದು ಅಡ್ವರ್ಟೈಜ್ಗೋಸ್ಕರ ನೀವು ಮಾಡಿರೋದು ಬರೀ ಪ್ರಚಾರಕ್ಕೋಸ್ಕರನ್ನ ಮಾಡಿರೋದು ಸರ್ಕಾರದವ್ರು ನೀವು ಒಳ್ಳೆ ಕೆಲ್ಸಗಳನ್ನ ಮಾಡ್ತಾ ಇದ್ದೀರಿ ಒಳ್ಳೊಳ್ಳೆ ಕೆಲಸಗಳನ್ನ ನಾವು ರೈತರ ಪರವಾಗಿ ಜನಗಳ ಪರವಾಗಿ ಜನಪರ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ ಮಾಡ್ತಾ ಇದ್ದೀರಿ ಒಂದ್ ಕಡೆ ರೈತರ ತೊಂದರೆ ಕೊಡ್ತಾ ಇದ್ರಿ ರೈತರನ್ನ ಎದುರಾಕೊಂಡಿರ್ತಕ್ಕಂತ ಯಾವುದೇ ಸರ್ಕಾರಗಳು ಉಳಿದಿಲ್ಲ ಸರ್ಕಾರಗಳು ಯಾವ್ದು ಉಳಿದಿಲ್ಲ ನಿಮ್ಮ ಜನಪರ ಕೆಲಸಗಳೆಲ್ಲ ನೀರಿನಲ್ಲಿ ಹೋಮ ಹೋದ್ಬಿಡ್ತದೆ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ರೈತರು ಅಂತ ಹೇಳ್ತಾ ಇದ್ದಾರೆ ಸಣ್ಣದಾಗಿ ಎದ ಸಮಯದಲ್ಲೇನೆ ನಾವು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ನಿಮ್ಮ ಮೇಲೆ ಭಾಳ ಇಷ್ಟರು ಏ ಯಾರು ರೈತರು ಒಗ್ಸ್ಕೊಳ್ಳಿ ಅಂತಾರೆ ಕೋಲಾರಲ್ಲಿ ಬನ್ನಿ ಸ್ವಾಮಿ ಇವತ್ತು ಜೆ ಸಿ ಬಿಗಳು ಎತ್ಕೊಂಡು ಹೋಗ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು ಜೆ ಸಿ ಬಿಗಳು ಎತ್ಕೊಂಡು ಹೋಗ್ತಾ ಇದ್ದಾರೆ ನಿಮ್ಮ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ ನಿಮ್ಮ ಸರ್ಕಾರಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಇಂಥ ಅಧಿಕಾರಿಗಳನ್ನು ನೀವು ಇನ್ನೂ ಇಟ್ಕೊಂಡಿದ್ದೀರಲ್ಲ ಸಸ್ಪೆಂಡ್ ಯಾಕೆ ಮಾಡ್ತಾ ಇಲ್ಲ ಯಾಕೆ ಮಾಡ್ತಾ ಇಲ್ಲ ನಿಮಗೇನು ಪ್ರೂಫ್ ಬೇಕಾ ಬನ್ನಿ ಇವತ್ತು ಮುಳುಬಾಗ್ಲಲ್ಲಿ ಶ್ರೀನಿವಾಸ್ಪುರದಲ್ಲಿ ಎಲ್ಲ ಕಡೆನೂ ಈ ತರ ಕರಾಟೆ ಮಾಡ್ತಾ ರೈತರ ಮೇಲೆ ಕೇಸ್ ಹಾಕ್ತಾ ಇದಾರೆ ಸ್ವಾಮಿ ನಮ್ದು ಹಿಡುವಳಿ ಜಮೀನು ನಮ್ಮ ಜಮೀನೋಳ ಅವ್ರೇಳ್ತಾವ್ರೆ ಅವ್ರ ಮೇಲೆ ಯಾಕೆ ಕೇಸ್ ಆಗ್ತಾ ಇಲ್ಲ ಅವ್ರ ಮೇಲೆ ಯಾಕೆ ಕೇಸ್ ಆಗ್ತಾ ಇಲ್ಲ ಪೊಲೀಸ್ ಇಲಾಖೆಗೆ ನಮ್ಮ ಉಸ್ತುವಾರಿ ಮಂತ್ರಿ ಹೇಳಿದ್ದಾರೆ ಯಾವುದೇ ಕಾರಣಕ್ಕೆ ಅರಣ್ಯ ಇಲಾಖೆಯವರಿಗೆ ಸಪೋರ್ಟ್ ಮಾಡಬೇಡಿ ಅಂತ ಆದ್ರೆ ಇದೇ ಪೊಲೀಸ್ ಇಲಾಖೆಯವರು ನೀವ್ ಯಾಕೆ ರೈತರ ಮೇಲೆ ಕೇಸ್ ಆಗ್ತಾ ಇದ್ದೀರಿ ಅಲ್ವಾ ಯಾರೇ ನಿಮ್ಗೆ ಹೇಳಿದ್ರು ಏನು ಪ್ರಯೋಜನ ಇಲ್ವಾ ಯಾಕೆ ಸ್ವಾಮಿ ನಮ್ಮ ಗ್ರಾಮ ನಮ್ಮ ಮೇಲೆ ಕೇಸ್ ಹಾಕಿದ್ರಿ ನಾವೇನ ಅವ್ರ ಜಮೀನ್ ಒಳಕ್ ಹೋಗಿದ್ದೀರಾ ನೀವ್ ಹೇಳ್ತಾ ಇದ್ದೀರಿ ಹೇಗ್ ಹೇಳ್ತಾ ಇದ್ದೀರಿ ಜಂಟಿ ಸರ್ವೆ ಆಗಲಿ ಜಂಟಿ ಸರ್ವೆ ಜಂಟಿ ಸರ್ವೆ ಯಾವತ್ತೋ ಮುಗ್ದಾಗಿದೆ ಜಂಟಿ ಸರ್ವೆ ಮುಗ್ದಾಗಿದೆ ಆದ್ರೆ ರೈತರು ಕೂಡ ಅದಕ್ಕೆ ರೆಡಿ ಇಲ್ಲ ಯಾಕೆ ಕೊಡಕ್ ರೆಡಿ ಇಲ್ಲ ಅಂದ್ರೆ ಅಲ್ಲಿ ರೈತರ ಭೂಮಿಗಳು ರೈತರ ಭೂಮಿಗಳು ರೈತರ ಭೂಮಿ ಆಗೋಗಿದೆ ಇದೇ ಏನಾದ್ರೂ ಫಾರೆಸ್ಟ್ ಏನಾದ್ರು ಆಗೋಗಿದ್ರೆ ಇತ ಯಾವಾಗೋ ಕಟ್ಬಿಡ್ತಾ ಇದ್ರೆ ಆದ್ರೆ ನೀವೆಲ್ಲೋ ಒಂದ್ ಕಡೆ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ದಯವಿಟ್ಟು ಇವತ್ತು ಹೇಳ್ತಾ ಇದ್ದೀನಿ ನೀವು ಬನ್ನಿ ಬಂದು ಇವತ್ತು ನಕಾಶೆ ನೋಡಿ ನಕಾಶೆಯನ್ನು ನೋಡಿ ಇವತ್ತು ರೈತರಿಗೆ ನಕಾಶೆ ಕೊಡೋವರ್ಗು ಇಲ್ಲಿರ್ತಕ್ಕಂಥವ್ರು ಯಾರು ಎಂದೇಳೋದಿಲ್ಲ ಇಲ್ಲಿರ್ತಕ್ಕಂಥ ರೈತರು ಯಾರು ಎದ್ದೇಳೋದಿಲ್ಲ ಇದು ಜಂಟಿ ಸರ್ವೆ ಅನ್ನೋ ಒಂದೇ ಒಂದು ನೆಪವನ್ನ ಇದುವರೆಗೂ ಒಂದು ಕಡೆ ಮಂತ್ರಿಗಳು ಒಂದು ಕಡೆ ಜನಪ್ರತಿನಿಧಿಗಳು ಒಂದು ಕಡೆ ಅಧಿಕಾರಿಗಳು ಒಂದು ಕಡೆ ಪೊಲೀಸ್ ಇಲಾಖೆ ಒಂದು ಕಡೆ ಮಾಧ್ಯಮದವರು ಸಹ ಹೇಳಿದ್ರು ಮಾತ್ರ ಇದು ರೈತರ ಭೂಮಿನ ಅಥವಾ ಅರಣ್ಯ ಇಲಾಖೆಯವರ ರೈತರ ಭೂಮಿ ಬೆಳೆದಂಗೆ ನಾವು ಬೆಳೆಗಳನ್ನು ಬೆಳ್ಕೊಂಡು ಗೋಮಾಳದಲ್ಲಿ ಅಥವಾ ಅರಣ್ಯದಲ್ಲೂ ಸ್ವಲ್ಪ ಜೀವನ ಮಾಡಿಕೊಂಡು ಜೀವನ ಮಾಡಿಕೊಂಡು ಬರ್ತಾ ಇದ್ವಿ ಈ ತರ ಇದ್ದಾಗ ಏನಾಯ್ತು ಅಂದ್ರೆ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಪೂರ್ವದಲ್ಲೇ ಅರಣ್ಯ ಅಂತ ಅಂತೇಳಿ ಮೈಸೂರು ಮಹಾರಾಜರು ಏನು ಮಾಡಬೇಕಂದ್ರೆ ಒಂದು ಇಲ್ಲಿ ಅರಣ್ಯ ಮಾಡೋಕೆ ಅವಕಾಶ ಇದೆ ಅಂತ ಕಡೆ ಅರಣ್ಯ ಮಾಡಬೇಕು ಅಂತೇಳಿ ಒಂದು ನೋಟಿಫಿಕೇಶನ್ ಮಾಡಿದ್ದೆ ಆ ನೋಟಿಫಿಕೇಶನ್ ಏನು ಅವರು ಇದೊಂದು ಪೇಪರ್ ತೊಗೊಂಬಂದು ಬಿಡ್ತಾರೆ ಇದೊಂದು ಪೇಪರ್ ತಗೊಂಬಂದು ನಮಗೆ ಇಲ್ಲಿಂದ ಇಲ್ಲಿ ಬರಬೇಕು ನಮ್ಗೆ ಇಲ್ಲಿಂದ ಇಲ್ಲಿ ಬರ್ಬೇಕು ತಿಮೀನು ಅಂತ ಅರಣ್ಯ ಇಲಾಖೆಯವರು ಈ ಪೇಪರ್ನ ತೋರಿಸ್ತಾರೆ ಇದು ಯಾರು ಆಗಲ್ಲ ಇದು ಇದಕ್ಕೇನು ಸಂದೇಹ ಇಲ್ಲ ಇದು ಟೆಸ್ಟ್ ಬೇಬಿ ಲ್ಯಾಬಲ್ ಸತ್ತೋದಂಗೇ ಇದು ಲ್ಯಾಬಲ್ಲಿ ಟೆಸ್ಟ್ ಬೇಬಿ ಸತ್ತೋದ್ರೆ ಅದಕ್ಕೆ ಯಾರಾದರೂ ನಾಮಕರಣ ಮಾಡ್ತಾರ ಆ ನಾಮಕರಣ ಮಾಡಕ್ ಆಗದೆ ಇರುವಂತ ಪೇಪರ್ ತಂದು ಇವರು ಅರಣ್ಯ ಇಲಾಖೆಯವರು ರೈತರ ಮೇಲೆ ದಬ್ಬಾಳಿಕೆ ಮಾಡಿರುವಂತ ಅದೇ ಪ್ರಕಾರ ನೈನ್ಟೀನ್ ಫಾರ್ಟಿ ಒನ್ನಲ್ಲಿ ಅಲ್ಲಿ ಸ್ಟೇಟ್ ಫಾರೆಸ್ಟ್ ಅರವ್ ಸ್ಟೇಟ್ ಫಾರೆಸ್ಟ್ ಅಂತ ಒಂದು ನೋಟಿಫಿಕೇಶನ್ ಆಗಿದೆ ಇದರಲ್ಲೆಲ್ಲ ಇದೆ ಬಿ ರಿಜಿಸ್ಟರು ಸ್ಟೇಟ್ಮೆಂಟ್ ಸೆಟಲ್ಮೆಂಟ್ ಕಾಪಿ ಇದರಲ್ಲಿ ಯಾವ್ಯಾವ ಗೋಮಾಳದಲ್ಲಿ ಎಷ್ಟೆಷ್ಟು ಜಮೀನು ತಗೊಂಡಿದ್ದಾರೆ ಯಾರ್ಯಾರು ಎಲ್ಲೆಲ್ಲಿ ಅರಣ್ಯಕ್ಕೆ ಅಂತ ಮೀಸಲಿಟ್ಟಿದ್ದಾರೆ ಎಲ್ಲ ಡೀಟೇಲ್ ಇದೆ ಇದನ್ನು ಕೊಟ್ರೆ ಇದು ನಮ್ಗೆ ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ ಇದಕ್ಕೂ ನಮಗೂ ಸಂಬಂಧ ಅಂತಾರೆ ಫಾರೆಸ್ಟ್ ಇದಕ್ಕೇನು ಇಲ್ಲ ದಾಖಲೆ ಇದಕ್ಕೆಲ್ಲ ದಾಖಲೆ ಇದೆ ಅವರೇ ಮಾಡಿರೋದು ಈ ದಾಖಲೆ ಇಲ್ಲಿ ಅಪ್ಪಾಜಿಗೌಡ ಅಂತ ಅವರು ರೆವಿನ್ಯೂ ಆಫೀಸರ್ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಬೋ ಬೇಕರ್ ಅಂತ ಡಿಸ್ಟ್ರಿಕ್ಟ್ ಫಾರೆಸ್ಟ್ ಆಫೀಸರ್ ಇದಾರೆ ರಾಮಕೃಷ್ಣಯ್ಯ ಅಂತ ಇಲ್ಲಿ ಯಾವ್ಯಾವ ಗೋಮಾರದಲ್ಲಿ ಇಷ್ಟೆಷ್ಟು ಜಮೀನು ತಗೊಂಡಿದೀವಿ ಅಂತ ಇದ್ರಲ್ಲಿ ಹೇಳಿದ್ದಾರೆ ಇಷ್ಟೆಲ್ಲ ಹೇಳಿದ್ರು ಇಲ್ಲಿ ಇಲ್ಲಿ ಇನ್ನೊಂದ್ ಕೆಲಸ ಏನಾಗಿದೆ ಅಂದ್ರೆ ಈ ಗೋಮಾಳದಲ್ಲಿ ನೂರ ಐವತ್ತೈದು ಎಕರೆ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ ಅರ್ಟಿ ಮೂವತ್ತೊಂದು ಸರ್ವೆ ನಂಬರು ಗೋಮಾಳದಲ್ಲಿ ಇರೋಂಥ ಜಮೀನೇ ನೂರ ಐವತ್ತೈದು ಎಕರೆ ಅವರೇ ಹೇಳಿರೋ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಹೇಳಿರೋದು ನೂರ ಐವತ್ತೈದು ಎಕರೆ ಇದೆ ಅಂತ ಹೇಳ್ತಾರೆ ಇವರು ನೂರ ಎಪ್ಪತ್ತೇಳು ಎಕರೆ ಆರ್ ಟಿ ಸಿ ಅಲ್ಲಿ ಕೂರಿಸ್ಕೊಳ್ತಾರೆ ಅರಣ್ಯ ಅಂತ ನೂರ ಎಪ್ಪತ್ತೇಳು ಎಕರೆ ನೂರ ಎಪ್ಪತ್ತೇಳು ಎಕರೆ ಇಲ್ಲಿಂದ ಬರ್ತದೆ ಆ ಜಮೀನೊಳಗಡೆ ನೂರ ಐವತ್ತೈದು ಎಕರೆ ಒಳಗಡೆ ಎಪ್ಪತ್ತೈದು ಎಕರೆ ಅರಣ್ಯಕ್ಕಿರಂತ ಮೀರ್ತಿಟ್ಟಿದ್ದಾರೆ ಆ ಮೀರ್ತಿಟ್ಟಿರೋ ಜಾಗ ನಾ ಬಿಟ್ಟು ಎಂಟ್ರಿ ಮಾಡಿಸ್ತಾರೆ ಆಮೇಲೆ ಡಿ ಡಿ ಎಲ್ ಆರ್ ಸಾಹೇಬರು ಒಂದು ಲೆಟ್ರ್ ಬರೀತಾರೆ ಅರಣ್ಯ ಇಲಾಖೆ ಏನಂತಂದ್ರೆ ನಿಮ್ಮ ಹತ್ರ ಸಾವಿರದ ಒಂಬೈನೂರ ನಲವತ್ತೊಂಬರ ನಕ್ಷೆ ಹೊಡಿ ಅಂತ ಹೇಳಿದ್ರೆ ಅವರು ಲೆಟರ್ ಕೊಟ್ರೆ ಅವರು ಇದೊಂದು ನೆಟ್ ಕೊಡ್ತಾರೆ ನಕ್ಷೆ ಕೊಡ್ತಾರೆ ನೋಡ್ರಿ ಓ ಇದಕ್ಕೇನೋ ನಂಬ್ಕೊಂಡ್ರೆ ಆಗಲ್ಲ ಅಂತೇಳಿ ನಾವೊಂದು ಕೆಲಸ ಮಾಡಿದ್ವಿ ನಾವು ಏನ್ ಮಾಡಿದ್ವಿ ಅಂದ್ರೆ ಏನು ನೋಟಿಫಿಕೇಶನ್ ಇದೆ ಏನಿದೆ ಇಲ್ಲಿಂದ ಇಲ್ಲಿಗೆ ಎಷ್ಟೆಷ್ಟು ತಗೊಂಡಿದ್ದಾರೆ ಇದಾರೆ ಏನು ಅನ್ನೋದಕ್ಕೆ ಡೀಟೇಲ್ ಒಂದು ನಕ್ಷೆ ರೆಡಿ ಮಾಡಿಸಿದ್ವಿ ಈ ನಕ್ಷೆ ಒಳಗಡೆ ಅಂತ ಗೊತ್ತಾ ಇಲ್ಲಿ ಈ ನಕ್ಷೆ ಒಳಗಡೆ ಬಾರಿಷ್ಟ್ ಎಷ್ಟಿದೆ ನಾನೂರ ಎಕರೆ ಮೂವತ್ತೈದು ಗುಂಟೆ ಯಾವ್ಯಾವ ಸರ್ವೆ ನಂಬರ್ ಅಲ್ಲಿ ಎಷ್ಟೆಷ್ಟು ತಗೊಂಡಿದ್ದೀವಿ ಏನೋ ಅದಕ್ಕೆಲ್ಲ ಪೂರ್ತಿ ದಾಖಲೆ ಇದೆ ನಕ್ಷೆನೋ ನಾನೇ ತಯಾರು ಮಾಡಿಸಿದ ಇದ್ರ ಪ್ರಕಾರ ಅದು ನೀವು ನಮ್ಗೆ ನಕ್ಷೆ ಮಾಡಿಕೊಡಿ ಅಂದ್ರೆ ಅದಕ್ಕೂ ತಯಾರಿಲ್ಲ ನೋಡಿ ಇಲ್ಲಿ ಹೇಳ್ತಾರೆ ಸರ್ವೆ ನಂಬರ್ ಅರವತ್ತೊಂದು ಎಕರೆ ಹತ್ತು ಗುಂಟೆ ಹಳ್ಳ ಕುಂಟೆ ಸರ್ವೆ ನಂಬರ್ ನೂರ ಎಕ್ರೆ ಹತ್ತು ಗುಂಟೆ ಸರ್ವೆ ನಂಬರ್ ನೂರ ಅರವತ್ತ್ ಆಮೇಲೆ ಸರ್ವೆ ನಂಬರ್ ನೂರ ಅರವತ್ತೆರಡರಲ್ಲಿ ಮೂವತ್ತು ಮೂವತ್ತೊಂದರಲ್ಲಿ ಎಪ್ಪತ್ತೈದು ಎಕರೆ ತಗೊಳ್ತಾರೆ ಇಷ್ಟೆಲ್ಲ ತಗೊಂಡು ಅದನ್ನು ಅರಣ್ಯ ಅಂತ ನೋಟಿಫಿಕೇಶನ್ ಮಾಡಿದ್ದಾರೆ ಅದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಇಷ್ಟೆಲ್ಲ ಇದ್ರು ಏನು ಮಾಡಿದ್ದಾರೆ ಈಗ ಇನ್ನೇ ಇದು ಜಾಸ್ತಿ ಪ್ರಮಾಣ ಇದೆಯಲ್ಲ ಅದಕ್ಕೆ ಬಂದು ಅವರೇ ನೂರು ಎಕರೆ ಒತ್ತುವರಿ ಇದ್ದಾರೆ ಆ ನೂರಿಪ್ಪತ್ತು ಎಕರೆ ಒತ್ತುವರಿ ಇದ್ಕೊಂಡು ರೈತರ ಇಡುವಳೆ ಜಮೀನಿಗೆ ಅಂಥ ಜಮೀನಿಗೆಲ್ಲ ಬಂದು ಅದರಲ್ಲಿ ಬೆಳೆದಿರ್ತಕ್ಕಂಥ ವಾಹನಗಳು ಒಳ್ಳೊಳ್ಳೆ ಮರಗಳು ಬೆಳೆ ಆಮೇಲೆ ಲಟ್ ಹೌಸ್ ಬೋರ್ವೆಲ್ಗಳು ಎಲ್ಲ ನಾಶ ಮಾಡಿದ್ದಾರೆ ಇದಕ್ಕೆಲ್ಲ ಹೊಣೆ ಯಾರು ಜಿಲ್ಲಾ ಆಡಳಿತನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಅಥವಾ ಸರ್ಕಾರನ ಈ ನಷ್ಟ ಪರಿಹಾರ ಮಾಡೋರು ಯಾರು ನಷ್ಟ ನಷ್ಟಕ್ಕೆ ಪರಿಹಾರ ಕೊಡುವಂಥವ್ರು ಯಾರು ಅದಕ್ಕೆ ಕಡೆಯ ಪಕ್ಷ ನೀವು ಜಂಟಿ ಸರ್ವೇ ನಡೆಸ್ತಾ ಇದ್ದಾರೆ ಯಾಕೆ ದೌರ್ಜನ್ಯ ರೈತರ ಮೇಲೆ ದೌರ್ಜನ್ಯ ಮಾಡಿದ್ರೆ ಒಂದು ನ್ಯಾಯ ವಾರಿಸ್ನವರು